ರೈತ ಸಹನ ಮಾಡಿ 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 ಒಂದು ವರ್ಷದಿಂದ ಇವತ್ತು ಅದು ಟ್ರೇಲರ್ ತೋರ್ಸಾತಾರ. ಪಿಕ್ಚರ್ ನೋಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಮುಗಿಸ್ರಿ ಇದನ್ನ.
ರೈತರ ಅನ್ನ ಹಾಕತ್ತಾರ, ಅವ್ರು ಮಣ್ಣು ತಿನ್ಸತ್ತಾರ.
ಮತ್ತೆ ನೀವೇನೋ ತಿಂದಿದ್ದಾರೆ, ನಾವು ಶಾಶ್ವತ ಇಲ್ಲ, ಈ ಸರ್ಕಾರ ಶಾಶ್ವತ ಇಲ್ಲ. ನೀವು ತಲೆನೇ ಇಟ್ಕೊಂಡ್ಬಿಡ್ರಿ. ಉಳ್ದ ನೀವು ಅಧಿಕಾರಿಗಳು ತಪ್ಪ ಆರ್ಡರ್ಗಳನ್ನು ಮಾಡಿ ನಾಳೆ ಹೈಕೋರ್ಟ್ ಮುಂದೆ ಹೋಗಿ ನಿಂತ ಅಲ್ಲಿ ಕ್ಷಮಾಪಣೆ ಕೇಳುವಂತ ಪರಿಸ್ಥಿತಿ ಬಹಳ ದಿವಸ ಉಳಿದಿಲ್ಲ. ಅದನ್ನು ನಿಮಗೆ ಹೇಳಕ್ ಇಚ್ಛೆ ಪಡ್ತೇನೆ ನಾನು. ಅದಕ್ಕೆ ರೈತರ ಸಹನೆ ಪರೀಕ್ಷೆ ಮಾಡಬೇಡ್ರಿ. ಇವತ್ತ ಒಂದು 5-6 ಸಾವಿರ ಜನ ಅವ್ರು ಕರ್ಕೊಂಡ್ ಬಂದ, 50,000 ಜನ ಕೂಡಿಸುವಂತ ತಾಕತ್ತಿದ್ದಾಗ 5-6 ಸಾವಿರ ಜನ ತಗೊಂಡ್ಬಂದಾರೆ. ಮುಂದಿನ ದಿವಸಕ್ಕೆ ರೈತರನ್ನ ಮತ್ತೆ ಹೋರಾಟಕ್ಕೆ ಹಚ್ಚಬೇಡ್ರಿ. ಬರುವಂತ ದಿವಸ ಬೆಳಗಾವಿ ಅಧಿವೇಶನ ಐತಿ. ಅಧಿವೇಶನ ಶಾಂತ ರೀತಿಯಿಂದ ನಡಿಬೇಕು. ಇದು ನಮ್ದೆಲ್ಲಾರ್ದು ಅಭಿಪ್ರಾಯ ಐತಿ. ಒಂದೇ ಜೈ ಕಿಸಾನ್ ಸಮಸ್ಯೆ ಹಂಗೆ ಉಳಿತಂದ್ರೆ ಇವ್ರು ಏನ್ ಮಾಡ್ತಾರೆ? ರಸ್ತೆ ಮ್ಯಾಗ ಕೊಂಡಾರಲ್ಲ ನೀವು. ಬಹಳ ಮಂದಿ ಹೇಳಿದ್ರು ನನಗ, ಸರ್ ನಾವೆಲ್ಲ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾ ಬೇಡಪ್ಪ ಇಲ್ಲೇ ಬರ್ರಿ ಅಂತ ಹೇಳಿ, ನಾ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಹೈವೇ ಬಂದ್ ಮಾಡಿದ್ರೆ ಇಷ್ಟು ಲೈಸೆನ್ಸ್ ವಾಪಸ್ ಬಂದ್ಬಿಡ್ತಿತ್ತು. ಅವ್ರ ಪೊಲೀಸರು ಬರೋಬ್ಬರಿ ಹೇಳಿ ಕರ್ಕೊಂಡ್ ಬಂದ, ನಿಮ್ದೆಲ್ಲ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಹೇಳಿ. ಅವ್ರ ಕೈಯಾಗ ಅಧಿಕಾರ ಐತಿ ಬಗೆಹರ್ಸಕ? ಆ? ಒಂದ್ ಸಲ ನಿಮ್ಮನ್ನ ಹುಚ್ಚು ಮಾಡ್ಬೋದು, ಇದೇ ಎರಡು ಸಲ. ಆ? ಅದಕ್ಕೆ ನಮ್ಮದು ವಿನಂತಿ ಐತಿ, DC ಅವರ ಸರ್ಕಾರಕ್ಕೆ ವರದಿ ಕಳಿಸ್ರಿ, ಪೊಲೀಸ್ ಕಮಿಷನರ್ ಅವ್ರ ವಿನಂತಿ ಐತಿ, ಸರ್ಕಾರ ವರದಿ ಕಳಿಸ್ರಿ, ಸಂಜೆ ತನಕ ಲೈಸೆನ್ಸ್ ವಾಪಸ್ ಕೊಡಿಸ್ರಿ. ಇದು ವಿನಂತಿ ಐತಿ. ಬ್ಯಾರೆ ಡಿಮಾಂಡ್ ಇಡಕ್ ಹೋಗ್ಬೇಡ್ರಿ. ನನಗೆ ಅನಿಸ್ತೈತಿ ಇದಕ್ಕೆ ಸಹಮತ ಇದ್ರೆ ಸಹಮತ, ಇಲ್ಲಪ್ಪ ಬ್ಯಾರೆ ನಿಮ್ದು ವಿಚಾರ ಇದ್ರೆ ಅದಕ್ಕೂ ನಮ್ಮ ಸಹಮತ ಐತಿ. ಯಾಕಂದ್ರೆ ಇದು ನಿಮ್ಮ ನೇತೃತ್ವದಾಗ ಹೋರಾಟ ನಡೆದೈತಿ. ಇದಕ್ಕೆ ನಾನು, ಕಡಾಡಿ ಅವರು, ಸಂಜಯ್ ಪಂಡ್ರು, ಬೆನ್ಕೆ ಅವರು ಬರತ್ತಾರ. ನೀವು ಕರ್ತರಿ, ನಾವು ಬಂದಿದ್ದೇವೆ. ನೀವು ಹೋಗ ಅನ್ನಿಸ್ತಂಗ ಹೋಗೋದು, ಮತ್ತೇನ್ ಹೇಳಿ. ಆದ್ರ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಸರ್ಕಾರಕ್ಕೆ ವಿನಂತಿ ಐತಿ, ಸರ್ಕಾರ ರೈತರ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಇದು ಬರೀ ಇವತ್ತೈತಿ. ನನಗೆಲ್ಲ ರೈತರು ಕೆಲವೊಂದು ಬೇರೆ ಬೇರೆ ಊರಾಗಿನವ್ರು ಹೇಳ್ರಿ, ಸಾಹೇಬ್ರೆ ಇವತ್ತು ಆಗ್ಲಿಲ್ಲ ಅಂತಂದ್ರೆ 2 ದಿವಸ ನಮ್ಮ ನಮ್ಮ ಊರಾಗ ಎಲ್ಲಾ ಕಡೆ ರೋಡ್ ಬಂದ್ ಮಾಡ್ತೇವೆ ಅಂತ ಹೇಳಿ. ಒಂದ್ ವೇಳೆ ಇಡೀ ಜಿಲ್ಲಾನಾಗ ಈ ತರ ಆಗಾಕೈತಂತಂದ್ರೆ ಮುಂದೆ ಹೆಂಗ ಆಗಬೇಕ? ಎಲ್ಲಾ ರೈತರು ತಮ್ಮ ತಮ್ಮ ಊರಾಗ ರೋಡ್ ಬಂದ್ ಮಾಡ್ತೇವೆ ಅನ್ನತ್ತಾರ. ನಾವು ಬೇಡ ಅಂತ ಹೇಳಿದ್ದೇವೆ. ಇವತ್ತು ಜರ ಆಗ್ಲಿಲ್ಲ ಅಂದ್ರೆ 2-3 ದಿವಸ ನಮ್ಮ ನಮ್ಮ ಊರಾಗ ಎಲ್ಲಾ ಕಡೆ ಪ್ರತಿಯೊಂದು ಊರನ್ನ ನಮ್ಮ ಜಿಲ್ಲಾನ್ಯಾಗ ಬಂದದು ಅಂತಂದ್ರೆ ಈ ಮಾರ್ಕೆಟ್ ಬರುವಂತ ಸುಮಾರು 20-25 ಸಾವಿರ ರೈತರು ಅದಾರ. ಒಂದು ಸುಮಾರು 300-400 ಹಳ್ಳ್ಯಾಗ ರೈತರು ಬರ್ತಾರ. ಎಲ್ಲರೂ ಬಂದ್ ಮಾಡಿದ್ರೆ ಏನಾಗ್ಬೇಕು ಬೆಳಗಾವಿ ಜಿಲ್ಲಾದ ಪರಿಸ್ಥಿತಿ? ಅದು ಮಾಡಕ್ ಹೋಗ್ಬೇಡಿ, ನಿಮ್ಗೆ ವಿನಂತಿ ಐತಿ. ಸರ್ಕಾರ ನಿಮ್ ಕೆಲಸ ಮಾಡ್ತೈತೆ ಅಂತ ನಮ್ಗೆ ಅಪೇಕ್ಷೆ ಐತಿ. DC ಅವರು, ಪೊಲೀಸ್ ಕಮಿಷನರ್ ವರದಿ ಕೊಡ್ತಾರ ಅನ್ನೋ ಒಂದು ವಿಶ್ವಾಸ ಐತಿ. ಹಿಂಗಾಗಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ.